ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Shashi Tech YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನಂದ್ರೆ, B.Ed application ಅಂತಕ್ಕಂಥದ್ದು ಸ್ಟಾರ್ಟ್ ಆಗಿದೆ. ಬೇಗ ಬೇಗ ಹೋಗಿ B.Ed application ನ ಹಾಕ್ಬೇಕು ಅನ್ಕೊಂಡವರು ಈ ಒಂದು ವಿಡಿಯೋನ ತಪ್ಪದೇ ಆಗಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ B.Ed application ಹಾಕೋಕ್ಕಿಂತ ಮುಂಚೆ ಈ B.Ed ಅಪ್ಲಿಕೇಶನ್ಗೆ ಬೇಕಾಗ್ತಕ್ಕಂಥ ಒಂದು ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ಗಳೇನು, ಯಾವ್ಯಾವ ಮೂಲ ದಾಖಲಾತಿಗಳು ಬೇಕಾಗಿವೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು application ಹಾಕೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ತಲುಪಿದ್ರೆ ಖಂಡಿತ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ನೋಡಿ. ನಿಮಗೆ ಈ ಒಂದು B.Ed application ಹಾಕಬೇಕಾದ್ರೆ ಈ ಒಂದು ಡಾಕ್ಯುಮೆಂಟ್ಸ್ಗಳು ಏನು ಬೇಕು ಎಂಬುದರ ಬಗ್ಗೆ ನಿಮಗೆ ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ನೀವೇನಾದರೂ ಮೊದಲೇ ಬಾರಿಯಾಗಿ ನಮ್ಮ ಒಂದು ಈ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಅಥವಾ ನೀವೇನಾದರೂ ಸಬ್ಸ್ಕ್ರೈಬ್ ಆಗದೆ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು B.Ed ಅಡ್ಮಿಷನ್ಗೆ ಬೇಕಾಗುತ್ತಂತ ಮೇನ್ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಯಾವ್ಯಾವು ಎಂಬುದನ್ನು ನಾನೀಗ ಇಲಾಖೆಯ ವೆಬ್ಸೈಟ್ನಲ್ಲಿ ತಿಳಿಸಿರುವಂತೆ ನಾನೀಗ ಸ್ಕ್ರೋಲ್ ಮಾಡ್ತಾ ಇದ್ದೀನಿ. ಇಲಾಖೆಯ ವೆಬ್ಸೈಟ್ನಲ್ಲಿ ತಿಳಿಸಿರುವಂತೆ ಬೇಕಾಗ್ತಕ್ಕಂಥ ಮೇನ್ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ಗಳು ಯಾವ ಎಂಬುದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಮೇನ್ ಆಗಿ ನಾನೀಗ ಸ್ಕ್ರೋಲ್ ಮಾಡ್ತಾ ಇದ್ದೀನಿ. ಕೆಳಗಡೆ ನೀವು ನೋಡ್ತಾ ಇರ್ಬೋದು ಯಾವ್ಯಾವ ರಿಕ್ವೈರ್ಡ್ ಡಾಕ್ಯುಮೆಂಟ್ ಬೇಕಾಗ್ತದೆ ಅಂತಕ್ಕಂಥದ್ದು. ಮೊದಲನೇದಾಗಿ ಈ B.Ed ಅಪ್ಲಿಕೇಶನ್ಗೆ ಬೇಕಾಗ್ತಕ್ಕಂಥ ಡಾಕ್ಯುಮೆಂಟ್ಸ್, ಮೇನ್ ರಿಕ್ವೈರ್ಡ್ ಡಾಕ್ಯುಮೆಂಟ್ಗಳಲ್ಲಿ SLC marks card ಅಂತಕ್ಕಂಥದ್ದು ಮುಖ್ಯವಾಗಿ ಬೇಕಾಗುತ್ತೆ. SLC marks card ಅಂತಕ್ಕಂಥದ್ದು, ಆಮೇಲೆ ಸೆಕೆಂಡ್ PUC, ದ್ವಿತೀಯ PUC ಅಂಕಪಟ್ಟಿ ಅಂತಕ್ಕಂಥದ್ದು ಬೇಕಾಗುತ್ತೆ. ಆಮೇಲೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಅಂತಕ್ಕಂಥದ್ದು ಸಹ ಬೇಕಾಗುತ್ತೆ. ಈ ಡಿಗ್ರಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಡಿಗ್ರಿಯ ಎಲ್ಲ ಮಾರ್ಕ್ಸ್ ಕಾರ್ಡ್ ಅಂತಕ್ಕಂಥದ್ದು ಸಹಿತ ಬೇಕಾಗುತ್ತೆ. ನೀವೇನಾದರೂ ಮೊದಲಿಗೆ ಒಂದು ಫಸ್ಟ್ ಅಟೆಂಪ್ಟ್ನಲ್ಲಿ ಎಲ್ಲವನ್ನೂ ಕ್ಲಿಯರ್ ಮಾಡಿದ್ರೆ ನಿಮ್ಮ ಹತ್ರ 6 ಮಾರ್ಕ್ಸ್ ಕಾರ್ಡ್ಗಳು, ಸೆಮ್ಮಿಗೊಂದರಂಗೆ 6 ಮಾರ್ಕ್ಸ್ ಕಾರ್ಡು ನಿಮ್ಮ ಹತ್ರ ಇರುತ್ತೆ. ನೀವೇನಾದರೂ ಯಾವುದಾದ್ರೂ ಸೆಮಿಸ್ಟರ್ನಲ್ಲಿ, ಉದಾಹರಣೆಗೆ ಫೋರ್ತ್ ಸೆಮ್ನಲ್ಲಿ ಅಥವಾ ಥರ್ಡ್ ಸೆಮ್ನಲ್ಲಿ ಯಾವುದಾದ್ರೂ ಒಂದು ಡ್ಯೂ ಅನ್ನು ಉಳಿಸ್ಕೊಂಡಿದ್ರೆ ಆ ಒಂದು ಡ್ಯೂ ಆಗಿರ್ತಕ್ಕಂಥ ಒಂದು ಮಾರ್ಕ್ಸ್ ಕಾರ್ಡ್ ಸಹಿತ ನಿಮಗೆ ಬಂದಿರುತ್ತೆ. ಆ ಒಂದು ಮಾರ್ಕ್ಸ್ ಕಾರ್ಡ್ ಸಹಿತ ಈ ಒಂದು B.Ed ಅಪ್ಲಿಕೇಶನ್ಗೆ ಇದು, ಈ B.Ed ಅಪ್ಲಿಕೇಶನ್ಗೆ ಇದು ಬೇಕಾಗುತ್ತೆ. ಇಲ್ಲಿ ನೀವು ನೋಟಿಫಿಕೇಶನ್ ನೋಡ್ತಾ ಇರ್ಬೋದು, ಎಲ್ಲ ಅಟೆಂಪ್ಟ್ ಮಾಡಿರ್ತಕ್ಕಂಥ ಎಲ್ಲ ಮಾರ್ಕ್ಸ್ ಕಾರ್ಡ್ ಸಹಿತ ಈ ಒಂದು B.Ed application ಹಾಕಬೇಕಾದ್ರೆ ಈ ಒಂದು ಮಾರ್ಕ್ಸ್ ಕಾರ್ಡ್ ಅಂತಕ್ಕಂಥದ್ದು ಬೇಕಾಗುತ್ತೆ. ಆಮೇಲೆ kannada ಮೀಸಲಾತಿಗೆ ಸಂಬಂಧಿಸಿದಂತೆ 1ರಿಂದ 10ನೇ ತರಗತಿಯವರೆಗೆ kannada ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದರ ಬಗ್ಗೆ ಪ್ರಮಾಣ ಪತ್ರ ಅನುಬಂಧ 1ರಂತೆ. ಅಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ಕ್ರೋಲ್ ಮಾಡ್ತಾ ಅನುಬಂಧ 1 ಅಂದರೆ ಅನೆಕ್ಸರಿ 1 ಅಂತಕ್ಕಂಥ ಒಂದು ಫಾರ್ಮೆಟ್ ಇದೆ. ಆ ಫಾರ್ಮೆಟ್ ಪ್ರಕಾರ ಈ ಒಂದು kannada ಮಾಧ್ಯಮ ಅಂತಕ್ಕಂಥದ್ದು ಇರಬೇಕಾಗುತ್ತೆ. ಇಲ್ಲಾಂದರೆ ನೀವೇನು kannada ಮಾಧ್ಯಮ, ಏನು kannada ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಅಂತಕ್ಕಂಥದ್ದನ್ನು ತುಂಬಿಸಿರ್ತೀರಲ್ಲ, ಆ ಒಂದು ಫಾರ್ಮೆಟ್ ಆದರೂ ನಡೆಯುತ್ತೆ. ಇಲ್ಲ ಈ ಒಂದು ಅನೆಕ್ಸರಿ 1 ಅಂತಕ್ಕಂಥ ಫಾರ್ಮೆಟ್ ಪ್ರಕಾರ ಈ ಫಾರ್ಮೆಟನ್ನು ತುಂಬಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಒಂದು ಸೀಲ್ ಸಿಗ್ನೇಚರ್ನ ಹಾಕ್ಸ್ಕೊಂಡ್ರು ನಡೆಯುತ್ತೆ. ಇಲ್ಲಾಂದರೆ kannada ಮಾಧ್ಯಮ ಅಂತಕ್ಕಂಥದ್ದನ್ನು ನೀವು ತುಂಬಿಸಿದ್ರು ಈ ಒಂದು application B.Ed ಅಪ್ಲಿಕೇಶನ್ಗೆ ಆ ಒಂದು kannada ಮಾಧ್ಯಮ ನಡೆಯುತ್ತೆ. ಆಮೇಲೆ ಈ ಒಂದು B.Ed ಅಪ್ಲಿಕೇಶನ್ಗೆ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಅಂತ ಅಂದರೆ ಪ್ರವರ್ಗದಲ್ಲಿ ಆಯ್ಕೆ ಬಯಸುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ನಮೂನೆ ಡಿಯಲ್ಲಿ ಅಥವಾ ಚಾಲ್ತಿಯಲ್ಲಿರುವ ನಿಯಮದಂತೆ ಸೂಕ್ಷ್ಮ ಪ್ರಾಧಿಕಾರ ನೀಡಲಿರುವ ಜಾತಿ ಮತ್ತು ಆದಾಯ ಅಂದರೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಅಂತಕ್ಕಂಥದ್ದು ಸಹಿತ ಈ ಒಂದು ಅಡ್ಮಿಷನ್ಗೆ ಬೇಕಾಗುತ್ತೆ. ಈ ಕ್ಯಾಸ್ಟ್ SC ಮತ್ತು ST ಪ್ರವರ್ಗದವರಿಗೆ ಈ ಒಂದು ಕ್ಯಾಸ್ಟ್ ಅಂತಕ್ಕಂಥದ್ದು ಜೀವಿತವರೆಗೆ ಇರುತ್ತೆ. ಮತ್ತು ಇನ್ಕಮ್ ಅಂತಕ್ಕಂಥದ್ದು 5 ವರ್ಷ ಒಳಗೆ ಇರುತ್ತೆ. ಹಾಗಾಗಿ ನೀವು ಇನ್ಕಮ್ ಅಂತಕ್ಕಂಥದ್ದನ್ನು SC ST ಪ್ರವರ್ಗದವರು ಒಂದ್ಸತಿ ಈ ಒಂದು ಇನ್ಕಮ್ ಅಂತಕ್ಕಂಥದ್ದನ್ನು ನೀವು ನೋಡ್ಕೊಳ್ಳಿ. ಹಾಗೆಯೇ ಕೆಳಗಡೆ ನೀವು ಇಲ್ಲಿ ಸ್ಕ್ರೋಲ್ ಮಾಡ್ತಾ ನೋಡಿದ್ರು 2A 2B 3A 3B ಅಂತಕ್ಕಂಥ ಒಂದು ಪ್ರವರ್ಗದವರು 5 ವರ್ಷದವರೆಗೆ ಇನ್ಕಮ್ ಅಂತಕ್ಕಂಥದ್ದು ಇರುತ್ತೆ. ಅದನ್ನು ನೀವು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಅಂತಕ್ಕಂಥದ್ದು ಎಲ್ಲಿವರೆಗೂ ವ್ಯಾಲಿಡ್ ಆಗಿದೆ ಅಂತಕ್ಕಂಥದ್ದನ್ನ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಮತ್ತೆ ಅದು ಏನಾದರೂ ಡೇಟ್ ಮುಗಿದದ್ದು ವ್ಯಾಲಿಡ್ ಇಲ್ಲ ಅಂದಿದ್ರೆ ನೀವು ವ್ಯಾಲಿಡ್ ಇರೋ ಅಂತಕ್ಕಂಥ ಒಂದು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಹಾಗಾಗಿ ಒಂದ್ಸತಿ ನಿಮ್ಮ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಅಂತಕ್ಕಂಥ ಡೇಟ್ ಎಲ್ಲಿವರೆಗೆ ಇದೆ ಅಂತಕ್ಕಂಥದ್ದನ್ನ ನೀವು ಒಂದ್ಸತಿ ಪರಿಶೀಲಿಸ್ಕೊಳ್ಳಿ. ನೆಕ್ಸ್ಟ್ ಆಮೇಲೆ ವಾಸಸ್ಥಳ ಪ್ರಮಾಣ ಪತ್ರ ಅಂತಕ್ಕಂಥದ್ದು ಸಹಿತ ಬೇಕಾಗುತ್ತೆ. ಅಂದರೆ ಈ ವಾಸಸ್ಥಳ ಪ್ರಮಾಣ ಅಂತಕ್ಕಂಥದ್ದು ಎಲ್ಲ ಮೇನಾಗಿ ಎಲ್ಲರಿಗೂ ಬೇಕಾಗಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮುಕ್ತ ಶಾಲೆಯಲ್ಲಿ ಓದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಹಾಗೂ ಮತ್ತೆ ಹೊರನಾಡು ಕನ್ನಡಿಗರು ಮತ್ತು ಗಡಿನಾಡು ಕನ್ನಡಿಗ ಅಂತಕ್ಕಂಥ ಒಂದು ಕೆಲವೊಂದು ಅಭ್ಯರ್ಥಿಗಳು ಏನೋ ಬರ್ತಾರೆ, ಆ ಒಂದು ಅಭ್ಯರ್ಥಿಗಳಿಗೆ ಈ ಒಂದು ವಾಸಸ್ಥಳ ಪ್ರಮಾಣ ಪತ್ರ ಅಂತಕ್ಕಂಥದ್ದು ಈ ಒಂದು ಅಭ್ಯರ್ಥಿಗಳಿಗೆ ಇದು ಸಂಬಂಧಪಡುತ್ತೆ. ಇನ್ನು ಉಳಿದವರಿಗೆ ಈ ವಾಸಸ್ಥಳ ಪ್ರಮಾಣ ಅಂತಕ್ಕಂಥದ್ದು ಕಡ್ಡಾಯವಾಗಿರಲ್ಲ. B.Ed ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ನೀವೇನಾದರೂ ಗೌರ್ಮೆಂಟ್ ಮತ್ತು ಆಡೆಡ್ ಶಿಕ್ಷಣ ಸಂಸ್ಥೆಗಳಲ್ಲಿ ನೀವೇನಾದರೂ ಸೇವೆ ಸಲ್ಲಿಸಿದ್ರೆ ಆ ಒಂದು ನೇಮಕಾತಿ ಪ್ರಾಧಿಕಾರದಿಂದ ನೀಡ್ತಕ್ಕಂತಹ ಒಂದು ಸೇವಾ ಪ್ರಮಾಣ ಪತ್ರ ಮತ್ತೆ ವ್ಯಾಸಂಗವನ್ನ ನಾವು ಮುಂದುವರಿಸಲು ಸರ್ಕಾರದಿಂದ ಪಡೆದಿರ್ತಕ್ಕಂಥ ಅನುಮತಿ ಪತ್ರ ಅಂತಕ್ಕಂಥದ್ದು ಬೇಕಾಗುತ್ತೆ. ಇದು ಯಾರಿಗೆ ಸಂಬಂಧಪಡ್ತೈತೆ ಅಂದ್ರೆ ಈ ಒಂದು ಸೇವಾ ಪ್ರಮಾಣ ಪತ್ರ ಅಂತಕ್ಕಂಥದ್ದು ಗೌರ್ಮೆಂಟ್ ಮತ್ತು ಏಡೆಡ್ ಸಂಸ್ಥೆಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಿರ್ತಾರಲ್ಲ ಆ ಒಂದು ಅಭ್ಯರ್ಥಿಗಳು B.Ed ನೀವು ಅಡ್ಮಿಷನ್ ಏನಾದರೂ ಮಾಡ್ಕೋಬೇಕು ಅಂತ ಅನ್ಕೊಂಡಿರೋರು ಸೇವಾ ಪ್ರಮಾಣ ಪತ್ರ ಅಂತಕ್ಕಂಥದ್ದು ಬೇಕಾಗುತ್ತೆ. ಅಂದ್ರೆ B.Ed ಅಭ್ಯರ್ಥಿಗಳು ನೀವೇನಾದರೂ B.Ed application ಹಾಕ್ಬೇಕು, ನಾವು B.Ed ಮಾಡಬೇಕು ಅನ್ಕೊಂಡಿರೋರು ಈ ಒಂದು ಸೇವಾ ಪ್ರಮಾಣ ಪತ್ರ ಮತ್ತೆ ನಾವು ವ್ಯಾಸಂಗ ಮುಂದುವರಿಸಬೇಕು ಅನ್ಕೊಂಡಿರೋರು ಸರ್ಕಾರದಿಂದ ಅಂದ್ರೆ ಗೌರ್ಮೆಂಟ್ ಮತ್ತು ಏಡೆಡ್ ಶಿಕ್ಷಣ ಸಂಸ್ಥೆಗಳಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥವ್ರು ನೀವೇನಾದರೂ B.Ed application ಹಾಕಬೇಕಾದ್ರೆ ಆ ಒಂದು ಸೇವಾ ಪ್ರಮಾಣ ಪತ್ರ ಅಂತಕ್ಕಂಥದ್ದು, ಹಾಗೆ ನೀವು ವ್ಯಾಸಂಗವನ್ನು ಮುಂದುವರಿಸಲು ವ್ಯಾಸಂಗ ಪ್ರಮಾಣ ಪತ್ರ ಅಂತಕ್ಕಂಥದ್ದು ಈ ಒಂದು B.Ed ಅಪ್ಲಿಕೇಶನ್ಗೆ ಬೇಕಾಗುತ್ತೆ. ಇನ್ನು ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಕಲ್ಯಾಣ ಕರ್ನಾಟಕದ ಪ್ರದೇಶಗಳಾಗಿರ್ತಕ್ಕಂಥ 7 ಜಿಲ್ಲೆಗಳು ಅಂದರೆ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ನಮ್ಮ ವಿಜಯನಗರ ಜಿಲ್ಲೆಗಳಲ್ಲಿ ವಾಸಿಸ್ತಕ್ಕಂಥ ಅಭ್ಯರ್ಥಿಗಳು ಈ HK format ಅಂದರೆ 371 ಫಾರ್ಮೆಟ್ ಅಂತಕ್ಕಂಥದ್ದು ಬೇಕಾಗುತ್ತೆ. ಇದನ್ನ AC ಅಂದರೆ ಸಹಾಯಕ ಆಯುಕ್ತರು ಅಂದರೆ AC ಅವರಿಂದ ಪಡೆದಿರ್ತಕ್ಕಂಥ ಒಂದು ಪ್ರಮಾಣ ಪತ್ರ 371J ಅಂತಕ್ಕಂಥ ಒಂದು ಪ್ರಮಾಣ ಪತ್ರ ಅಂತಕ್ಕಂಥದ್ದು ಈ ಒಂದು B.Ed ಅಪ್ಲಿಕೇಶನ್ಗೆ ಬೇಕಾಗುತ್ತೆ. ಇದು ಹೈದರಾಬಾದ್ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಅನ್ವಯವಾಗುತ್ತೆ ಈ ಒಂದು 371 ಅಂತಕ್ಕಂಥದ್ದು. ಅಂತೆ ಈ ಒಂದು HK format ಸಹಿತ ಈ ಒಂದು B.Ed ಅಪ್ಲಿಕೇಶನ್ಗೆ ಬೇಕಾಗುತ್ತೆ. ಇನ್ನು ಕೊನೆಯದಾಗಿ ಇತರೆ ಅವಶ್ಯಕ ಮೂಲ ದಾಖಲೆಗಳು ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ನಾವು ಇತರ ಮೂಲ ದಾಖಲಾತಿಗಳಿಗೆ ಸಂಬಂಧಪಟ್ಟಂಗೆ ಮಾಜಿ ಸೈನಿಕರಾಗಿರ್ಬೋದು, ಮತ್ತೆ ಹೊರನಾಡು ಮತ್ತು ಗಡಿನಾಡು ಅಭ್ಯರ್ಥಿಗಳಾಗಿರ್ಬೋದು, ಮತ್ತೆ ನಾವು ಏನಾದರೂ ಯಾವ್ದಾದ್ರು ಒಂದು ಕೂಟದಲ್ಲಿ ನಾವು ಕ್ಲೈಮ್ ಮಾಡಿರ್ತೀವಲ್ಲ, ಏನು ವಿಶೇಷ ಕೂಟದಲ್ಲಿ ನಾವೇನು application ಹಾಕ್ಬೇಕಾದ್ರೆ ವಿವಿಧ ಕೂಟವನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ. ಉದಾಹರಣೆಗೆ ಅಭ್ಯರ್ಥಿಗಳು ಹೊರನಾಡು ಮತ್ತು ಗಡಿನಾಡು ಅಭ್ಯರ್ಥಿಗಳಿಗೆ ಅವರದೇ ಆಗಿರ್ತಕ್ಕಂಥ ಪ್ರಮಾಣ ಪತ್ರಗಳನ್ನ ಈ ಒಂದು B.Ed ಅಪ್ಲಿಕೇಶನ್ಗೆ ಸಲ್ಲಿಸಬೇಕಾಗಿರುತ್ತೆ. ಮತ್ತೆ ಮಾಜಿ ಸೈನಿಕರು ಅಂತಕ್ಕಂಥ ಒಂದು ಕೂಟವನ್ನ ನಾವೇನು ಕ್ಲೈಮ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಮಾಣ ಪತ್ರ ಸರ್ಟಿಫಿಕೇಟ್ ಅನ್ನು ನಾವು ನೀಡಬೇಕಾಗುತ್ತೆ. ಆಮೇಲೆ NCC ಮತ್ತು NNS ಅಂತಕ್ಕಂಥ ಒಂದು ಅಭ್ಯರ್ಥಿಗಳು ಆ ಒಂದು ಕೂಟವನ್ನ ಕ್ಲೈಮ್ ಮಾಡಿದ್ರೆ ಆ ಒಂದು ಪ್ರಮಾಣ ಪತ್ರ ಸರ್ಟಿಫಿಕೇಟ್ ಅಂತಕ್ಕಂಥದ್ದು ಬೇಕಾಗುತ್ತೆ. ಆಮೇಲೆ ಡಿಸೆಬಿಲಿಟಿ ಅಭ್ಯರ್ಥಿಗಳು, ನೀವೇನಾದ್ರೂ ಡಿಸೆಬಿಲಿಟಿ application ಹಾಕ್ಬೇಕಾದ್ರೆ ಡಿಸೆಬಿಲಿಟಿ ಅಂತ ಎಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ಆ ಒಂದು ಡಿಸೆಬಿಲಿಟಿ ಸರ್ಟಿಫಿಕೇಟ್ ಅನ್ನು ಸಹಿತ ಈ ಒಂದು ಸರ್ಟಿಫಿಕೇಟ್ ಅಂತಕ್ಕಂಥದ್ದು ಬೇಕಾಗುತ್ತೆ. ಅರ್ಥ ಆಯ್ತಲ್ವಾ? ಇನ್ನೊಂದ್ಸತಿ ನಾನು ಹೇಳ್ಬಿಡ್ತೀನಿ ಯಾವ್ಯಾವ ಡಾಕ್ಯುಮೆಂಟ್ ಬೇಕಾಗುತ್ತೆ ಈ ಒಂದು B.Ed ಅಪ್ಲಿಕೇಶನ್ಗೆ ಅಂತಕ್ಕಂಥದ್ದನ್ನ. ಇದನ್ನ ನಾನು ಕ್ಲೀನಾಗಿ ನೋಟ್ ಮಾಡ್ಕೊಂಡು ಆಮೇಲೆ ಯಾವ್ಯಾವ ಡಾಕ್ಯುಮೆಂಟ್ ಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅನ್ನೋದನ್ನ ನಾನು ಕ್ಲೀನಾಗಿ ನೋಟ್ ಮಾಡ್ಕೊಂಡು ಆ ಡಾಕ್ಯುಮೆಂಟ್ನ ಎಲ್ಲವನ್ನೂ ನೀವು ಸರಿಯಾದ ರೀತಿಯಲ್ಲಿ ಜೋಡಿಸ್ಕೊಂಡು ಒಂದ್ಸಲ ಚೆಕ್ ಮಾಡ್ಕೊಂಡು ಡೇಟ್ ಇದೆಯೋ ಅಥವಾ ಎಕ್ಸ್ಪೈರ್ ಆಗಿದೆಯೋ ಅಂತಕ್ಕಂಥದ್ದನ್ನ ನೀವು ನೋಡ್ಕೊಂಡು ಆಮೇಲೆ ನೀವು ಈ ಒಂದು B.Ed ಅಪ್ಲಿಕೇಶನ್ಗೆ application ಹಾಕೋಕೆ ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದ್ಸತಿ ನಾನು ಈ ಯಾವ್ಯಾವ ಡಾಕ್ಯುಮೆಂಟ್ ಬೇಕು ಅನ್ನೋದನ್ನ ನಾನು ಹೇಳ್ತೀನಿ, ಅದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ SLC marks card ಅಂತಕ್ಕಂಥದ್ದು ಬೇಕಾಗುತ್ತೆ. ಆಮೇಲೆ PUC marks card, ಡಿಗ್ರಿಯ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು, ಮತ್ತೆ kannada ಮಾಧ್ಯಮ ಆಗಿರ್ಬೋದು, ಆಮೇಲೆ ಗ್ರಾಮೀಣ ಮಾಧ್ಯಮ, ಮತ್ತೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಜಾತಿ ಮತ್ತು ಆದಾಯ, ಆಮೇಲೆ ಫೋಟೋ ಮತ್ತು ಸಿಗ್ನೇಚರ್ ಬೇಕಾಗುತ್ತೆ. ಆಮೇಲೆ ವ್ಯಾಲಿಡ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ ಬೇಕಾಗುತ್ತೆ, ಮತ್ತೆ ವ್ಯಾಲಿಡ್ ಆಗಿರ್ತಕ್ಕಂಥ ಒಂದು ಜಿಮೇಲ್ ID ಅಂತಕ್ಕಂಥದ್ದು ಬೇಕಾಗುತ್ತೆ. ಜಿಮೇಲ್ ID ನಿಮ್ಮದೇ ಆಗಿ ನಿಮ್ಮದೇ ಒಂದು ಮೇನ್ ನಿಮ್ಮದೇ ಒಂದು ಕ್ರಿಯೇಟ್ ಇದ್ರೆ ಬೆಟರ್. ಯಾಕಂದ್ರೆ ನೆಕ್ಸ್ಟ್ ಮುಂದಿನ ಹಂತಗಳಲ್ಲಿ ಏನಾದರೂ B.Ed ಸಂಬಂಧಿಸಿರ್ತಕ್ಕಂಥ ಯಾವುದಾದ್ರೂ ಏನೇ ಒಂದು ಇನ್ಫಾರ್ಮೇಶನ್ ಇದ್ರೂ ಸಹಿತ ನಿಮ್ಮ ಒಂದು ಇಮೇಲ್ ಐಡಿಗೆ ಈ ಒಂದು ಮೆಸೇಜ್ ಅನ್ನ ಕಳಿಸ್ತಾರೆ. ಹಾಗಾಗಿ ವ್ಯಾಲಿಡ್ ಆಗಿರ್ತಕ್ಕಂಥ ಒಂದು ಇಮೇಲ್ ID ಮತ್ತು ಮೊಬೈಲ್ ನಂಬರ್ ಇರೋದು ಅತ್ಯವಶ್ಯಕವಾಗಿದೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಏನಂದ್ರೆ ಇನ್ನಿತರ ಡಾಕ್ಯುಮೆಂಟ್ಗಳಿಗೆ ಬರೋದಾದ್ರೆ ಅದೇ ಈಗ ಮೇಲೆ ನೋಡಿದ್ರೆ ನೀವು ವಿಡಿಯೋದಲ್ಲಿ ಗಡಿನಾಡು ಮತ್ತು ಹೊರನಾಡು ಅಭ್ಯರ್ಥಿಗಳಿಗೆ ಅವರದೇ ಆಗಿರ್ತಕ್ಕಂಥ ಸರ್ಟಿಫಿಕೇಟ್ಗಳು ಬೇಕಾಗುತ್ತೆ. ಮತ್ತೆ ಮಾಜಿ ಸೈನಿಕರು, NCC ಮತ್ತು NNS ಅಭ್ಯರ್ಥಿಗಳು ಸಹಿತ ಅವರದೇ ಆಗಿರ್ತಕ್ಕಂಥ ವಿಶೇಷವನ್ನ ಕೋಟಾದಲ್ಲಿ ಕ್ಲೈಮ್ ಮಾಡಿರ್ತಾರೆ, ಆ ಒಂದು ಸರ್ಟಿಫಿಕೇಟ್ ಸಹಿತ ಬೇಕಾಗುತ್ತೆ. ಮತ್ತೆ ಡಿಸೆಬಿಲಿಟಿ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಅವ್ರದೇ ಡಿಸೆಬಿಲಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಅನ್ನ ಈ ಒಂದು B.Ed ಅಪ್ಲಿಕೇಶನ್ಗೆ ಸಲ್ಲಿಸಬೇಕಾಗಿರುತ್ತೆ. ಇವಿಷ್ಟು ಆಗಿತ್ತು ಈ ಒಂದು ಡಾಕ್ಯುಮೆಂಟ್ಸ್, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕೆಂಬುದರ ಒಂದು ಈ ಒಂದು ವಿಡಿಯೋ ಆಗಿತ್ತು. ಯಾವ್ಯಾವ ಡಾಕ್ಯುಮೆಂಟ್ ಬೇಕು ಎಂಬುದರ ಬಗ್ಗೆ ಈ ಒಂದು ವಿಡಿಯೋ. ಮುಂದಿನ ವಿಡಿಯೋದಲ್ಲಿ B.Ed ಸಂಬಂಧಿಸತಕ್ಕಂತಹ ಅಪ್ಡೇಟ್ಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you, thank you so much.